ಏನು ಹಾಲು.
ಬೈ ಎಲೆಕ್ಷನ್ ದಂಗಲ್ನ ಈ ಕ್ಷಣ ನೀವು ನೋಡ್ತಿರುವಂತಹ ವಿಜುವಲ್ಸ್. ಏಳು ಗಂಟೆ ನಲವತ್ತೈದು ನಿಮಿಷ ಆಯಿತು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಸ್ಟ್ರಾಂಗ್ ರೂಮ್ ಇಡೀ ಡೋರ್ನ ಹೆಂಗ್ ಸೀಲ್ ಮಾಡಿರ್ತಾರೆ ನೋಡಿ. ಮರದ ಹಲಿಗೆಗಳನ್ನ ಹಾಕಿರ್ತಾರೆ, ಪಟ್ಟಿಗಳನ್ನ ಹಾಕಿರ್ತಾರೆ. ಆಸ್ ಯೂಶುವಲ್ ಇವೆಲ್ಲವೂ ಕೂಡ ಪ್ರತಿ ಸಾರಿ ನಡೆಯುತ್ತೆ, ಅದೇ ಫಾರ್ಮಾಲಿಟೀಸ್ಗಳನ್ನ ಫಾಲೋ ಮಾಡ್ತಾರೆ. ಈಗಲೂ ಹಾಗೇನೆ ಅವತ್ತು ಕೌಂಟಿಂಗ್ ಅಂದ್ರೆ ಎಲೆಕ್ಷನ್ ಆಗಿದ್ದ ದಿನ ನವೆಂಬರ್ ಮೂರನೇ ತಾರೀಕು ಇ ವಿ ಎಂ ಮಷಿನ್ಗಳನ್ನ ಒಳಗಿಟ್ಟು ಪರಿಶೀಲನೆ ಮಾಡಿ ಸಂಜೆ ಅಥವಾ ರಾತ್ರಿ ಬಾಗಿಲು ಹಾಕಿದ್ದು ಅವತ್ತು ಸೀಲ್ ಏನ್ ಮಾಡಿರ್ತಾರೆ, ಡೋರು ಕಿಟಕಿ ಏನೇನು ಹಾಕಿ ಸೀಲ್ ಮಾಡಿರ್ತಾರೆ. ಅವತ್ತು ಬಿಟ್ಟ ಮೇಲೆ ಇವತ್ತೇ ಅದನ್ನು ಓಪನ್ ಮಾಡೋದು. ಅವತ್ತು ಯಾರ್ಯಾರ ಸಮ್ಮುಖದಲ್ಲಿ ಸೀಲ್ ಮಾಡಿದ್ರೋ ಇವತ್ತು ಅವರೇ ಸಮ್ಮುಖದಲ್ಲಿ ಅದನ್ನು ಓಪನ್ ಮಾಡ್ತಾರೆ. ಅಫ್ಕೋರ್ಸ್ ಇಲ್ಲಿ ಚುನಾವಣಾ ಅಧಿಕಾರಿಗಳಿರ್ತಾರೆ, ಬಿ ಬಿ ಎಂ ಪಿ ಆಯುಕ್ತರಿರ್ತಾರೆ, ಇನ್ಚಾರ್ಜ್ ಆಫೀಸರ್ಸ್ಗಳಿರ್ತಾರೆ, ಮತ್ತು ಕ್ಯಾಂಡಿಡೇಟ್ಸ್ಗಳ ಪರವಾಗೂ ಕೂಡ ಅಲ್ಲಿ ರೆಪ್ರೆಸೆಂಟೇಟಿವ್ಸ್ಗಳಿರ್ತಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಆ ಸೀಲ್ನ ಓಪನ್ ಮಾಡ್ತಿದ್ದಾರೆ. ಪಟ್ಟಿಗಳು ಎಕ್ಸ್ ಮಾರ್ಕಲ್ಲಿ ಪಟ್ಟಿ ಹೊಡಿತಾರೆ. ಅದೆಲ್ಲವೂ ಇದ್ಮೇಲೆ ಆಮೇಲೆ ಹಿಂದ್ಗಡೆ ಡೋರು ಅಲ್ಲೂ ಕೂಡ ಬೀಗ ಹಾಕಿ ಸೀಲ್ ಹಾಕಿ ಲಪ್ಪೆ ಹಾಕಿ ಎಲ್ಲ ಬಿಟ್ಟಿರ್ತಾರೆ. ಮಗದೊಂದು ಕಡೆ ನೀವು ನೋಡ್ತಾ ಇದ್ದೀರಾ ಎಕ್ಸಾಕ್ಟ್ಲಿ
ಕುಸುಮ ಅವರು ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಅವರಿಗೆ ಫಸ್ಟ್ ಟೈಮ್ ಅವರು ಎಲೆಕ್ಷನ್ ಫೇಸ್ ಮಾಡಿರೋದು. ಸೊ ಯಾವೆಲ್ಲ ವಿಚಾರಗಳಲ್ಲಿ ಅವರು ಎದುರಿಸಿದ್ರು, ವೈಯಕ್ತಿಕ ವಿಚಾರ ಇರ್ಬೋದು, ಮತ್ತೆ ಪ್ರಚಾರ ಸಂದರ್ಭದಲ್ಲಿ ಅವರಿಗೆ ಸಪೋರ್ಟಿವ್ ಆಗಿದೆ ಅಂತ ಡಿ ಕೆ ಬ್ರದರ್ಸ್ ಇರ್ಬೋದು, ಬೇರೆ ಬೇರೆ ಕಾಂಗ್ರೆಸ್ ಲೀಡರ್ಸ್ ಇರ್ಬೋದು. ಸೊ ಮತದಾನ ದಿನಾನೂ ಕೂಡ ಇದೇ ತರ ಅವರು ಆದಿಚುಂಚನಗಿರಿ ಮಠಕ್ಕೆ ಹೋಗಿದ್ರು, ಮತ್ತೆ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದವನ್ನ ಪಡ್ಕೊಂಡ್ ಬಂದು ಮತದಾನ ಮಾಡಿದ್ರು. ಇವತ್ತು ಬೆಳಿಗ್ಗೆ ಫಸ್ಟ್ ನ್ಯೂಸ್ ಏಟೀನ್ಗೆ ರಿಯಾಕ್ಷನ್ ಕೊಡುವಾಗ್ಲೂ ಕೂಡ ಗೆಲುವಿನ ಆತ್ಮವಿಶ್ವಾಸದಲ್ಲಿ ನಾನಿದ್ದೀನಿ, ಗೆದ್ದೆ ಗೆಲ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಇದೀಗ ದೇವರ ಮೊರೆ ಹೋಗಿದ್ದಾರೆ RR Nagar ದ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮ.
ಅದು ಒಂದು ದೃಶ್ಯ ಆದ್ರೆ ಮಗದೊಂದು ಕಡೆ ಇನ್ನೊಂದು ದೃಶ್ಯ ತೋರಿಸ್ತಾ ಇದ್ದೀವಿ. ಅದು ರಾಜರಾಜೇಶ್ವರಿ ನಗರದಲ್ಲಿ ಈಗ ಸ್ಟ್ರಾಂಗ್ ರೂಮ್ ನಾನು ಆಗ್ಲೇ ಹೇಳ್ದಂಗೆ ಬೀಗಾನ ಕಂಪ್ಲೀಟ್ ಆಗಿ ಬಟ್ಟೆ ಹಾಕಿ ಅದಕ್ಕೊಂದು ಸೀಲ್ ಬರುತ್ತೆ, ಅದನ್ನ ಕಾಯಿಸಿ ಸೀಲ್ ಅದ್ರ ಮೇಲೆ ಹಾಕಿದ್ರೆ ಅಲ್ವಾ ಹರೀಶ್ ಸರ್ ಕರೆಕ್ಟ್ ಅಲ್ಲ? ಕಾಯಿಸಿ ಸೀಲ್ ಅದ್ರ ಮೇಲೆ ಹಾಕಿದ್ರೆ ಅಲ್ಲಿಗೆ ಇನ್ಯಾರು ತೆಗಿಯಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಅದನ್ನ ಕಟ್ ಮಾಡಿ ಓಪನ್ ಮಾಡಬೇಕು. ಕಟ್ಟರೆಲ್ಲ ತಗೊಂಬಂದು ಅದನ್ನ ಅಷ್ಟು ಓಪನ್ ಮಾಡಿ ಅದಾದ್ಮೇಲೆ ಕೀ ಓಪನ್ ಮಾಡಿ ಕಂಪ್ಲೀಟ್ ಆಗಿ ತೆಗಿತಾರೆ. ಇದು ರಾಜರಾಜೇಶ್ವರಿ ನಗರ ಎರಡೂ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಭಗವಂತನನ್ನ ಬೇಡ್ಕೋತಾ ಇರೋದು ಇನ್ನೊಂದ್ ಕಡೆ, ಭಗವಂತ ಯಾರಿಗ ಆಶೀರ್ವಾದ ಮಾಡ್ತಾರೆ, ಇ ವಿ ಎಂ ಮಷೀನ್ ಒಳಗಡೆ ಏನಿದೆ ಅಲ್ಲಿ ಏನಾಗ್ತಿದೆ ಅನ್ನೋ ಕುತೂಹಲ ಇನ್ನೊಂದ್ ಕಡೆ.
ಅಂದ್ರೆ ಸ್ಟ್ರಾಂಗ್ ರೂಮ್ ಒಂದ್ ಕಡೆ, ಗಾಡ್ ರೂಮ್ ಮತ್ತೊಂದ್ ಕಡೆ. ಸೊ ಅದೇ ತರ ಚಿತ್ರಣ ನಮಗೆ ಕಂಡು ಬರ್ತಾ ಇದ್ದು. ದೇವರ ಮೊರೆ ಒಬ್ರು ಹೋಗಿದ್ದಾರೆ, ಇನ್ನೊಂದ್ ಕಡೆ ನೋಡೋದಾದ್ರೆ ಎಲ್ಲಾ ಅಭ್ಯರ್ಥಿಗಳ ಭವಿಷ್ಯ ಇದೇ ಸ್ಟ್ರಾಂಗ್ ರೂಮ್ ಅಲ್ಲಿ ಸ್ಟ್ರಾಂಗ್ ಆಗಿ ಅಡಗಿದೆ. ಆ ಸ್ಟ್ರಾಂಗ್ ಆಗಿ ಅಡಗಿರೋದಕ್ಕೆ ಕಾರಣ ಒಂದ್ ಸೆಕೆಂಡ್ ನಮ್ಮ ಮತದಾರರು. ಸೊ ಆ ಮತದಾರರ ಒಲವು ಯಾರ್ ಕಡೆ, ದೇವರ ಒಲವು ಆಶೀರ್ವಾದ ಯಾರ್ ಕಡೆ, ಇನ್ನೇನ್ ಸ್ವಲ್ಪ ಹೊತ್ತಿಗೆ ಗೊತ್ತಾಗತ್ತೆ.
ನಾವು ಸಾಮಾನ್ಯವಾಗಿ ದೇವರಿರುವ ಕೊಠಡಿಯನ್ನ ಗರ್ಭಗುಡಿ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಹಾಗಾಗಿ ಅದು ಗಾಡ್ ರೂಮ್ ಆಯ್ತು, ಗರ್ಭಗುಡಿ ಅಂತ. ಇನ್ನೊಂದು ಕಡೆ ಅಷ್ಟೇ ಪೂಜನೀಯ ಭಾಗವಾಗಿ ಎಲ್ಲರೂ ಕೂಡ ಕೈ ಮುಗಿದು ಇವತ್ತು ಗೆಲ್ಸಪ್ಪ ಅಂತ ಕೇಳ್ಕೊತಿರೋದ್ರಿಂದ ಮತದಾನವನ್ನ ಮಾಡಿದ ನಂತರ ಇ ವಿ ಎಂ ಇರುವ ಕೊಠಡಿಯೂ ಕೂಡ ಈ ಸದ್ಯಕ್ಕೆ ಈ ಕ್ಷಣಕ್ಕೆ ಅದು ಆ ಗುಡಿಯೇ ಹೌದು. ಸೊ ಹಾಗಾಗಿ ಅಲ್ಲೂ ಕೂಡ ನಮಸ್ಕಾರ ಮಾಡಿ ಒಳಗೋಗಿ ಕಾಪಾಡಪ್ಪ ತಂದೆ ಅಂತ ಅಲ್ಲೂ ಕೂಡ ಬೇಡ್ಕೋತಿರ್ತಾರೆ. ಏನೇನು ಹರಕೆ ಹೊತ್ತಿದಾರೋ ಗೊತ್ತಿಲ್ಲ, ಗೆದ್ದವರು ಹರಕೆ ತೀರಿಸ್ತಾರಲ್ಲ ಅವಾಗ ಗೊತ್ತಾಗುತ್ತೆ ಯಾವ್ಯಾವ ದೇವರಿಗೆ ಏನೇನು ಹರಕೆ ಹೊತ್ತಿದ್ದಾರೆ. ಆಂಜನೇಯ ಸ್ವಾಮಿ, ಗಣೇಶ, ಶಿವ, ಸುಬ್ರಹ್ಮಣ್ಯ.
ಈಗ ಸುಬ್ರಹ್ಮಣ್ಯ ಮೊರೆ ಹೋಗಿದ್ದಾರೆ ಕುಸುಮ.
ಹಾ ಹೌದು, ಕರೆಕ್ಟು, ಹೌದು ಹೌದು.
ಬೆಳಿಗ್ಗೆ ಶಿವನ್ ಮೊರೆ ಹೋಗಿದ್ರು, ಆದಿಚುಂಚನಗಿರಿ ಮಠಕ್ಕೆ ಹೋಗಿದ್ರು, ಈಗ ಸುಬ್ರಹ್ಮಣ್ಯನ ಮೊರೆ ಹೋಗಿದ್ದಾರೆ.
ಅಂದ್ರೆ ಟೆಂಪಲ್ ರನ್ ಶುರುವಾಯ್ತು ಅಂತ ಎಲ್ಲ ದೇವಸ್ಥಾನಗಳಿಗೆ. ಇದು ಒಬ್ಬ ಅಭ್ಯರ್ಥಿ ಪರ ನೋಡ್ತಿದ್ದೀವಿ ನಾವು, ಇನ್ನೂ ಇದ್ದಾರೆ ಬೆಳಗ್ಗೆ ಈಗ ಹೊರಟಿರ್ತಾರೆ ಇನ್ನು ಬೇರೆ ಬೇರೆ ಕಡೆ ಕೂಡ. ಬಿಜೆಪಿಯವರು, ಜೆ ಡಿ ಎಸ್ನವರು, RR Nagar, ಇನ್ನೊಂದ್ ಕಡೆ Sira.
ಮುನಿರತ್ನ ಅವರು ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಎಂಟ್ರಿ ಆಗ್ತಾರೆ ಸರ್. ಲಾಸ್ಟ್ ಟೈಮು ತಿರುಪತಿ ಇಲ್ಲೇ ಬೆಂಗಳೂರಲ್ಲಿ ಇರುವಂತ ದೇವಸ್ಥಾನಕ್ಕೆ ಹೋಗಿದ್ರು.
ಮೊನ್ನೆ ಮೊನ್ನೆ ಹೋಗಿ ಬಂದ್ರಲ್ಲ, ಕರೆಕ್ಟು.
ಹಾ
ಹಾ ಹಾ ಹಾ ಹಾ ಯಾಕೆ ಸರ್ ಹಂಗೆ, ಯಾಕೆ ಹಂಗೆ?
ಪ್ರಚಾರ ಅಂತಂದ್ರೆ ನಾವೆಲ್ಲ ಮೂಮೆಂಟ್ ಅಲ್ಲಿ ಬಿಜೆಪಿ
ಹಾ ಹಂಗೆ,
ಸೊ ಇವತ್ತು ಡಿ ಕೆ ಶಿವಕುಮಾರ್ ಅವ್ರ ಬಾಯಲ್ಲಿ ಜೈ ಶ್ರೀರಾಮ್ ಅಂತ ಕೇಳಿದ್ವಲ್ಲ, ನಮ್ಮ ಜನ್ಮ ಪಾವನವಾಗಾಯ್ತು.
ಓ ಹಂಗೆ. ಓಕೆ, ಸ್ಟ್ರಾಂಗ್ ರೂಮ್ ಓಪನ್ ಆಯ್ತು RR Nagar ಮತ್ತು ಶಿರಾದಲ್ಲಿ. ಕೆಲವೇ ಕ್ಷಣದಲ್ಲಿ ಅಂಚೆ ಮತ ಎಣಿಕೆ ಕೂಡ ಶುರುವಾಗುತ್ತೆ. ಅದಾದ್ಮೇಲೆ ನಿಮಗೆ ಗೊತ್ತಲ್ಲ, ಇ ವಿ ಎಂ ಮಷೀನ್ ಅಲ್ಲಿ ಓಪನ್ ಮಾಡ್ತಿದ್ದಾಗೇನೆ ಶುರುವಾಗುತ್ತೆ. ಇ ವಿ ಎಂ ಮಷೀನ್ಗಳಲ್ಲಿ ಮತ ಎಣಿಕೆಯ ಕೌಂಟಿಂಗ್ ಶುರುವಾಗುತ್ತೆ. ಅಂಚೆ ಅಂಚೆ ಮೂಲಕ ಮತಗಳು ಬಂದಿರುತ್ತೆ, ಆ ಮತ ಎಣಿಕೆ ಕೂಡ ಶುರುವಾಗುತ್ತೆ. ಪಾರದರ್ಶಕತೆ ಕಾಪಾಡೋ ನಿಟ್ಟಿನಲ್ಲಿ ಸಿ ಸಿ ಟಿವಿಯ ಕಣ್ಗಾವಲು, ಜೊತೆಗೆ ಆ ಅಭ್ಯರ್ಥಿ ಪರವಾಗೂ ಕೂಡ ಅವ್ರು ಪರ್ಮಿಷನ್ ಕೊಟ್ಟಿರ್ತಾರೆ, ಒಳಗೋಗಿ ನೋಡ್ತಾ ಇರ್ತಾರೆ. ಅವರು ಸಿ ಸಿ ಟಿವಿಗಿಂತ ತುಂಬಾ ಸ್ಟ್ರಾಂಗು ಅಲ್ವಾ ರೀ ಸರ್?
ಹೌದು,
ಹೆಂಗ್ ಹೆಂಗಿರುತ್ತೆ ಆ ಕುತೂಹಲ, ಹೆಂಗಿರುತ್ತೆ ಒಳಗಡೆ?
ಏಜೆಂಟ್ಗಳು.
ಆ ಕುತೂಹಲ ಹೆಂಗಿರುತ್ತೆ ಒಳಗಡೆ?
ಇಲ್ಲ ಹೇಳ್ತಾರಲ್ಲ ಬಟರ್ಫ್ಲೈಸ್ ಫ್ಲೈಯಿಂಗ್ ಅಂತ, ಬಟರ್ಫ್ಲೈ ಆಗ್ತಾ ಇರುತ್ತೆ, ತೋರ್ಸ್ಕೊಳಕ್ಕಾಗಲ್ಲ.
ಹಾ ಹಾ
ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ.
ಹೌದು
ಅದಕ್ಕೆ ಮೇಡಮ್ ಒಂದು ಹೇಳ್ತಾ ಇದ್ರು, ಹರಕೆ ತೀರ್ಸೋದು ಅಂತ.
ಹೌದು
ಅವ್ರ ಹೆಸರು ಬೇಡ ಪಾಪ, ಒಬ್ರು ಗೆದ್ಮೇಲೆ ಯಾವುದೋ ಊರಿಗೆ ಕರೆದ್ರಂತೆ ಅವ್ರನ್ನ.
ಹಾ ಹಾ
ಊರಿಗೆ ಕರೆದು ಅವರು ಎಲ್ಲ ಪೂಜೆ ಎಲ್ಲ ಮಾಡಿದ್ರು, ಜಾತ್ರೆ ನಡೀತಾ ಇತ್ತಂತೆ. ಆಚೆ ಬಂದ್ಮೇಲೆ ನೋಡಿದ್ರೆ ಈ ಹೊಂಡ ಮೇಲೆ ನಡ್ಸಿದ್ರಂತೆ ಅವ್ರನ್ನ. ಪಾಪ ಹದಿನೈದು ದಿವಸ ಕಾಲು ಸುಟ್ಟೋಗ್ಬಿಟ್ಟಿತ್ತಂತೆ.
ಓ ಹಂಗೆ. ಓಕೆ, ಎಲ್ಲ ಹರಕೆಗಳು ಕೂಡ ಇದ್ದೇ ಇರುತ್ತೆ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು.
ಹಂಗಾಗ್ಬಿಡ್ಬಾರ್ದು ಅಂತ.
ಇದು ಇ ವಿ ಎಂ ಮಷೀನ್ ಒಳಗಡೆ ಹೇಗಿದೆ? ಸ್ಟ್ರಾಂಗ್ ರೂಮ್ ಒಳಗಡೆ ರಾಜರಾಜೇಶ್ವರಿ ನಗರದ ಸ್ಟ್ರಾಂಗ್ ರೂಮ್ ಓಪನ್ ಆಯ್ತು, ಒಳಗಡೆ ಎಂಟ್ರಿ ಕೊಟ್ಟಿದ್ದಾಯ್ತು. ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಫಾಸ್ಟ್ ಮತ್ತು ಫಾಸ್ಟ್, ಮೊದಲಿಗೆ ಮತ್ತು ಅತಿ ಬೇಗ ಆ ದೃಶ್ಯವನ್ನ, ಪಕ್ಕಾ ಮಾಹಿತಿಯನ್ನ ನಿಮ್ಮ ಮುಂದೆ ಹಿಡಿದಿಟ್ಟುಕೊಡುವಂತಹ ಪ್ರಯತ್ನ ಇದು. ಸ್ಟ್ರಾಂಗ್ ರೂಮ್ ಒಳಗಡೆ ಓಹೋ ಎಲ್ಲ ಇ ವಿ ಎಂ ಮಷೀನ್ಗಳು ಒನ್ ಬೈ ಒನ್ ಆಯಾ ಬೂತ್ ಮಟ್ಟದಲ್ಲಿ ಸೀಲ್ ಹಾಕಿ ಅದನ್ನು ಒಳಗಿಟ್ಟಿದ್ದಾರೆ. ಇದೀಗ ಅಧಿಕಾರಿಗಳು ಒಳಗೆ ಎಂಟ್ರಿ ಕೊಟ್ಟರು. ಒಂದೊಂದಾಗಿ ಯಾವ್ಯಾವ ಟೇಬಲ್ಗೆ ಹೋಗಬೇಕು, ಟೇಬಲ್ ಸಂಖ್ಯೆ ಆಗ್ಲೇ ತೋರಿಸಿದ್ವಲ್ಲ ನಾವು, ಒನ್ ಟೂ ತ್ರೀ ಫೋರ್ ಅಂತ, ಅದೇ ಟೇಬಲ್ ಸಂಖ್ಯೆ ಇಲ್ಲೂ ಅದಕ್ಕೆ ಮ್ಯಾಚ್ ಮಾಡ್ತಾರೆ.
ಹೌದು, ಮಂಜುನಾಥ್ ಪ್ರಸಾದ್ ಅವರು ಆ ಸ್ಟ್ರಾಂಗ್ ರೂಮ್ ಒಳಗಡೆ ಅಂದ್ರೆ ಇ ವಿ ಎಂ ಇದೆಯಲ್ಲ ಅಲ್ಲಿ ಹೋಗಿ ಮತ್ತೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ಅದನ್ನ ಹೊರಗಡೆ ತಂದು ಆಯಾ ಟೇಬಲ್ಗಳಲ್ಲಿ ಹಂಚಿಕೆ ಮಾಡಲಾಗುತ್ತೆ. ಅದಾದ್ಮೇಲೆ ಕೌಂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲವನ್ನು ಕೂಡ ನಾವು ಅವರು ಕೂಡ ವಿಡಿಯೋ ಚಿತ್ರೀಕರಣ ಮಾಡ್ತಿರ್ತಾರೆ. ಸ್ಟ್ರಾಂಗ್ ರೂಮ್ ಅವತ್ತು ಸೀಲ್ ಮಾಡ್ತಾರಲ್ಲ, ಅವತ್ತು ಕೂಡ ವಿಡಿಯೋ ಚಿತ್ರೀಕರಣ ಮಾಡಿರ್ತಾರೆ. ಅದು ಯಾಕೆಂದ್ರೆ ಅದು ಯಾವುದು ಕೂಡ ಮಿಸ್ ಆಗಬಾರ್ದು ಅಂತ ಎಲ್ಲವೂ ಕೂಡ ಇಷ್ಟು.